ಕೊಡಗು ರೈತ ಸಂಘಟನೆ ವತಿಯಿಂದ ವಿರಾಜಪೇಟೆ ತಾಲೂಕು ಕಚೇರಿಯಲ್ಲಿ ರೈತರ ಸಮಸ್ಯೆಗಳನ್ನು ಬಗೆಹರಿಸಲು ಸಭೆ ನಡೆಸಲಾಯಿತು. ತಹಶೀಲ್ದಾರ್ ರಾಮಚಂದ್ರ ಅವರು ಅಧ್ಯಕ್ಷತೆ ವಹಿಸಿದ್ದರು. ರೈತ ಸಂಘಟನೆಯ ಅಧ್ಯಕ್ಷರಾದ ಮನು ಸೋಮಯ್ಯ ಅವರ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ವಿರಾಜಪೇಟೆ ತಾಲೂಕು ಮತ್ತು ಪೊನ್ನಂಪೇಟೆ ತಾಲೂಕಿನ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಆರಂಭದಲ್ಲಿ ಸಂಘಟನೆಯ ಪ್ರಮುಖರಾದ ಚೆಪ್ಪುಡಿರ ಕಾರ್ಯಪ್ಪ ಮಾತನಾಡಿ, ತಾಲೂಕು ಕಚೇರಿಯಲ್ಲಿ ರೈತರಿಗೆ ತಮ್ಮ ಭೂಮಿಯಲ್ಲಿರುವ ಸಮಸ್ಯೆಗಳನ್ನು ಪರಿಹರಿಸಲು ಕಚೇರಿಯಲ್ಲಿ ವಿಳಂಬ ನೀತಿ ಅನುಸರಿಸುವುದು, ಟೇಬಲ್ನಿಂದ ಟೇಬಲ್ಗೆ ರೈತರನ್ನು ಅಲೆಸುವುದು ವಿವಿಧ ರೀತಿಯ ಸಮಸ್ಯೆ ಇದೆ. ಕಡತಗಳನ್ನು ವಿಲೇವಾರಿ ಮಾಡದೆ ದಿನಗಳನ್ನು ಮುಂದಕ್ಕೆ ದೂಡುವುದು, ಲಂಚ ಕೊಟ್ಟರೆ ಇಲ್ಲಿ ಎಲ್ಲ ರೀತಿಯ ಕೆಲಸಗಳು ಆಗುತ್ತದೆ. ಈ ಬಗ್ಗೆ ಗಮನಹರಿಸುವಂತೆ ತಹಶೀಲ್ದಾರರ ಗಮನಕ್ಕೆ ತರಲಾಯಿತು. ತಹಶೀಲ್ದಾರ್ ರಾಮಚಂದ್ರ ಮಾತನಾಡಿ, ವಿರಾಜಪೇಟೆ ತಾಲೂಕಿನಲ್ಲಿ ಕೆಲವು ರೈತರ ಬಗೆಹರಿಸಲು ಸಾಧ್ಯವಾಗದ ಸಮಸ್ಯೆ ಇದೆ. ಕಾನೂನಿನ ಚೌಕಟ್ಟಿನಲ್ಲಿ ತಮ್ಮ ವ್ಯಾಪ್ತಿಗೆ ಬರುವ ಯಾವುದೇ ಸಮಸ್ಯೆಯನ್ನು ಬಗೆಹರಿಸಲು ಸಾಧ್ಯವಿದೆ. ನ್ಯಾಯಾಲಯದಲ್ಲಿ ವ್ಯಾಜ್ಯ ಇದ್ದರೆ ತಾನು ಏನು ಮಾಡಲು ಸಾಧ್ಯವಿಲ್ಲ. ಪಿ ಒನ್ ಪಿ ಟು ಸಮಸ್ಯೆಗಳ ಬಗ್ಗೆ ತಮ್ಮ ಕಚೇರಿಯಲ್ಲಿ ಸಾವಿರದ ಮುನ್ನೂರ ನಲವತ್ತು ಕಡತಗಳು ಇವೆ. ಈ ಬಗ್ಗೆ ಇತ್ತೀಚೆಗೆ ನಡೆದ ಅಧಿವೇಶನದಲ್ಲಿ ಭೂ ಕಂದಾಯ ಸಚಿವರು ಈ ವಿಚಾರದ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡು ಮುಂದಿನ ದಿನಗಳಲ್ಲಿ ಉತ್ತರ ಫಲಿತಾಂಶ ನೀಡ್ತಾರೆ. ಈ ಬಗ್ಗೆ ತಾಲೂಕಿನ ಶಾಸಕರಾದ ಎಸ್ ಪೊನ್ನಣ್ಣ ಅವರು ಜಿಲ್ಲಾಧಿಕಾರಿಗಳ ಜೊತೆ ಚರ್ಚೆ ನಡೆಸಿ ತಾರ್ಕಿಕ ಅಂತ್ಯದ ಪ್ರಕ್ರಿಯೆ ನಡೀತಾ ಇದೆ ಎಂದು ತಹಶೀಲ್ದಾರ್ ರಾಮಚಂದ್ರ ಸಭೆಗೆ ಮಾಹಿತಿ ನೀಡಿದರು.
ಎಲ್ಲರ ಅಹವಾಲು ಏನಿದೆ ನಮ್ಮ ಕಂದಾಯ ಇಲಾಖೆಯಿಂದ ಮತ್ತು ಸರ್ವೆ ಇಲಾಖೆಯಿಂದ ಏನು ನಮ್ಮ ಕಡೆಯಿಂದ ಆಗಬೇಕು ಕೆಲಸಗಳು, ಅದೆಲ್ಲ ತಮ್ಮಿಂದ ಸಲಹೆ ಸೂಚನೆ ಪಡೆದು ತಮಗೆಲ್ಲ ನಮ್ಮ ಕಡೆಯಿಂದ ಕಾನೂನು ಪ್ರಕಾರ ಏನಿದೆ ಆ ಕೆಲಸನ ಮಾಡಿಕೊಟ್ಟು ಈ ಈ ಥರ ಸಭೆಯನ್ನು ಮತ್ತೆ ಮೂರು ತಿಂಗಳಿಗೊಮ್ಮೆ ಆಯೋಜಿಸಿ ಹಿಂದಿನ ಇವತ್ತೇನು ಅರ್ಜಿಗಳು ಕೊಡ್ತೀರ ಅವನ್ನೆಲ್ಲ ಮುಂದೆ ಅವಕ್ಕೆ ನಾವು ಕ್ರಮ ಕೈಗೊಂಡು ಮುಂದಿನ ಸಮಯದಲ್ಲಿ ಮೊದಲು ಆ ಅರ್ಜಿಗಳನ್ನ ವಿಮರ್ಶಿಸಿ ನಂತರ ಮುಂದಿನ ಬಾರಿ ಬರ್ತಕ್ಕಂಥ ಅರ್ಜಿಗಳನ್ನ ನಾವೆಲ್ಲ ಇತ್ಯರ್ಥಪಡಿಸೋಣ. ಈ ನಿಟ್ಟಿನಲ್ಲಿ ನಾವು ಕಂದಾಯ ಇಲಾಖೆಯವರು ಸದಾ ತಮ್ಮೊಂದಿಗೆ ಯಾವಾಗಲೂ ಇದ್ದೇ ಇದ್ದೀವಿ ಅಂತ ತಮಗೆ ಗೊತ್ತಿದೆ. ಈ ನಡುವೆ ನಮಗೆ ಚುನಾವಣೆ ಕರ್ತವ್ಯ ಮತ್ತೊಮ್ಮೆ ಮತ್ತೆ ನಮಗೆ ಬೇರೆ ಬೇರೆ ಕರ್ತವ್ಯಗಳ ಹಿನ್ನೆಲೆಯಲ್ಲಿ ಸ್ವಲ್ಪ ಇಲಾಖೆಯಲ್ಲಿ ಕಾರ್ಯಭಾರ ಜಾಸ್ತಿ ಒತ್ತಡ ಇರೋದ್ರಿಂದ ಮತ್ತೆ ನಮಗೆ ಸ್ಟಾಫ್ ಕೊರತೆ ಇರೋದ್ರಿಂದ ಕೆಲವು ಬಾರಿ ತಮಗೆ ಅಡಚಣೆ ಆಗಿರ್ಬೋದು. ಈ ಹಿನ್ನೆಲೆ ನಾನು ಮನವಿ ಮಾಡೋದೇನೆಂದ್ರೆ, ತಾವು ತಮ್ಮ ಕೆಲಸ ಕಾರ್ಯ ಏನಾದರೂ ಆಗದಂಥ ಸಂದರ್ಭದಲ್ಲಿ ನಮಗೆ ದೂರವಾಣಿ ಮುಖಾಂತರ ನೇರವಾಗಿ ಮಾತಾಡ್ಬೋದು. ಮತ್ತೆ ನಮ್ಮ ಕಚೇರಿ ಮತ್ತೆ ನಾನು ಯಾವಾಗಲೂ ಕೂಡ ನಾವು ತಮ್ಮ ತಮ್ಮನ್ನ ಸದಾ ಸ್ವಾಗತಿಸುತ್ತೇವೆ. ಮತ್ತೆ ಬಂದು ನೇರವಾಗಿ ನನ್ನ ಬಳಿನೇ ಬಂದು ತಾವು ಮತ್ತೆ ಸರ್ವೆ ಡಿಪಾರ್ಟ್ಮೆಂಟ್ ಬೇಕಾದ್ರೆ ನಮ್ಮ ಎ ಡಿ ಅವ್ರ ಹತ್ರ ನೇರವಾಗಿ ಬಂದು ಮಾತಾಡಿ ತಮ್ಮ ಕುಂದುಕೊರತೆ ಏನಿದ್ರು ಬಂದು ಕಾನೂನು ಪ್ರಕಾರ ಏನಿದೆ ಅದನ್ನ ನಮ್ ನಮ್ಗೆ ಏನು ಸಾಧ್ಯ ಆಗುತ್ತೆ ಆ ಕ್ರಮವನ್ನು ಕೈಗೊಳ್ತೀವಿ. ಮತ್ತೆ ಇದರಲ್ಲಿ ಯಾವುದೇ ತಮಗೆ ಆತಂಕ ಬೇಡ, ಮತ್ತೆ ಯಾವುದೇ ತರ ಅನುಮಾನ ಬೇಡ. ನಾವು ತಮ್ಮ ಒಂದು ಬೇಡಿಕೆಗಳನ್ನ ಅಥವಾ ತಮ್ಮ ಏನು ಸಮಸ್ಯೆಗಳನ್ನ ಕೇಳಿ ಅದನ್ನ ಬಗೆಹರಿಸಿ ನಾವು ಈ ತಾಲೂಕಲ್ಲಿ ಒಂದು ಮುನ್ನುಡಿ ಪ್ರಾರಂಭ ಮಾಡಿ ನಾವು ಅದಕ್ಕೆ ಎಲ್ಲರೂ ಕೂಡ ಬಹಳ ಚೆನ್ನಾಗಿ ನಾವು ಇದನ್ನು ತಗೊಂಡೋಗೋಣ ಅಂತ ನಾನು ಭಾವಿಸ್ತಾ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ನಾನು ಹೃದಯಪೂರ್ವಕವಾಗಿ ಸ್ವಾಗತ ಕೋರಿ.
ಮನು ಸೋಮಯ್ಯ ಮಾತನಾಡಿ, ತಾಲೂಕು ಕಚೇರಿಯಲ್ಲಿ ವಿಳಂಬ ನೀತಿ ಅನುಸರಿಸುವ, ರೈತರನ್ನ ಸತಾಯಿಸುವ ಉದ್ಯೋಗಿಗಳಿಗೆ ಎಚ್ಚರಿಕೆ ನೀಡುವಂತೆ ಹಾಗೂ ತಪ್ಪಿತಸ್ಥರೆಂದು ಕಂಡುಬಂದರೆ ಅವರ ಮೇಲೆ ಕಟ್ಟುನಿಟ್ಟಾಗಿ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದರು.
ಒಂದು ಒಳ್ಳೆಯ ಪ್ರಯೋಜನ ಆಗಲಿ ಅಂತ ಹೇಳ್ಬೋದು. ಬೇರೆ ರೈತ ಸಂಘದ ಸದಸ್ಯರಿಗೆ ಮಾತ್ರ ಅಲ್ಲ, ಶಾಲಾತಿದವರಿಗೆ ಮಾತ್ರ ಅಂತಲ್ಲ, ಪ್ರತಿಯೊಬ್ಬ ರೈತರಿಗೂ ಸಮೇತ ಇದರಿಂದ ಒಂದು ಉಪಯೋಗ ಆಗಲಿ. ಕೋರ್ಟು ಕಚೇರಿ ಅಲಿಯುವಂಥದ್ದು ಬಾಕಿ ಆಗಲಿ. ಮತ್ತೆ ಇಲ್ಲಿ ಇಲಾಖೆಯಿಂದ ಇಲಾಖೆಗೆ, ಟೇಬಲ್ ಇಂದ ಟೇಬಲ್ಗೆ ಕೆಲವರು ಹೇಳ್ತಾರೆ ಬಹಳ ಹಣ ಕೊಡಬೇಕು ಸರ್. ಈಗ ಮೊನ್ನೆ ಒಂದು ಮೀಟಿಂಗ್ ನಮ್ಮ ತಹಸೀಲ್ದಾರ್ ಗಮನಕ್ಕೆ ತರ್ತಾ ಇದ್ದೀನಿ. ರೈತರ ಒಂದು ಸಭೆಯಲ್ಲಿ ಆಗ್ಬೇಕಾದ್ರೆ ಎಕರೆಗೆ ಅರವತ್ತು ಸಾವಿರ ಫಿಕ್ಸ್ ಮಾಡ್ಬಿಟ್ಟಿದ್ದಾರೆ, ಏನೋ ಒಂದು ನಮ್ಮ ದಾಖಲಾತಿ ಆಗ್ಬೇಕಂತ ಹೇಳಿ. ಇದನ್ನ ರೈತರು ಅಷ್ಟೇ ಏನೋ ಒಂದು ವಾಡಿಕೆ ಮಾತು ಅಂತ ಹೇಳುವಂಥದ್ದು ಆಗ್ಬಾರ್ದು. ನಿಷ್ಠಾವಂತರ ಕೆಲಸ ಮಾಡುವಂತ ಅಧಿಕಾರಿಗಳು ಸಮೇತ ಇದ್ದಾರೆ. ಎಲ್ಲ ತಹಸೀಲ್ದಾರನ ಒಂದೇ ರೀತಿಯಲ್ಲಿ ಕಾಣುವಂಥದ್ದು ತಪ್ಪು. ಎಲ್ಲ ಸರ್ವೆ ಇಲಾಖೆ ಅದು ಇವರ ಸಿಬ್ಬಂದಿಗಳನ್ನಾಗ್ಲಿ ಅಧಿಕಾರಿನ ಒಂದೇ ರೀತಿಯಲ್ಲಿ.
ಸಭೆಯಲ್ಲಿ ವಕೀಲರಾದ ಹೇಮಚಂದ್ರ, ಉಪತಹಶೀಲ್ದಾರ್ ಪ್ರದೀಪ್, ವಿರಾಜಪೇಟೆ ಕಂದಾಯ ಅಧಿಕಾರಿ ಹರೀಶ್, ಅಂಬತ್ತಿ ವಿಭಾಗದ ಕಂದಾಯ ಅಧಿಕಾರಿ ಅನಿಲ್, ವಿರಾಜಪೇಟೆ ಹಾಗೂ ಪೊನ್ನಂಪೇಟೆ ಗ್ರಾಮ ಲೆಕ್ಕಿಗರು, ರೈತ ಸಂಘಟನೆಯ ಪ್ರಮುಖರು ಪಾಲ್ಗೊಂಡಿದ್ದರು.
ಹಾಗೂ ವಿರಾಜಪೇಟೆ ತಾಲೂಕಿನ ತಹಸೀಲ್ದಾರ್
ನಾನು ಸ್ವಲ್ಪ ಹೊತ್ತು ನಿಂತು ಮಾತಾಡ್ತೀನಿ. ಕಾರಣ ಏನು ಅಂದರೆ, ಸುಮಾರು ನಲವತ್ತು ವರ್ಷಗಳ ವಕೀಲಿ ವೃತ್ತಿಯನ್ನು ಮಾಡಿದಂಥ ನನಗೆ ತಿರುಗಿ ತಿರುಗಿ ನನ್ನ ಜೀವಮಾನ ಕಳೆದೋಯ್ತು. ನಾನು ಯೌವನದಲ್ಲಿದ್ದಾಗ ಅರ್ಜಿ ಕೊಟ್ಟೆ. ನನ್ನ ಮದುವೆ ಆಯಿತು, ಮಕ್ಕಳಾಯಿತು, ಮಕ್ಕಳ ಮದುವೆಯಾಗಿ ಅವರ ಮಕ್ಕಳು ಮದುವೆ ಬಂದರು, ಇವ್ರಿಗೆ ಕೊಟ್ಟಿದ್ದ ಕೆಲಸಗಳು ಆಗ. ನಮ್ಮ ಅಧ್ಯಕ್ಷರು ಹೇಳ್ತಾರೆ ಅವ್ರಿಗೆ ಬೈಬೇಡಿ, ಹೊಡಿಬೇಡಿ ಅಂತ.
ಕುಟುಂಬ ಪಟ್ಟದಾರಿಗೆ ಒಂದು ಕುಟುಂಬದ ಇದರಲ್ಲಿ ಇರ್ತದೆ, ಅವ್ರನ್ನೆಲ್ಲ ಸೇರಿಸಿ ಮೀಟಿಂಗ್ ಮಾಡಿ ಮಾಡಿದ್ರೆ ಅದು ಆಗ್ತಾ ಇರ್ಲಿಲ್ಲ. ಇದು ಯಾವ್ದು ಕೇಸ್ ನಮ್ಮ ಗಮನಕ್ಕೆ ಬಂದಿದೆ, ಎರಡು ಮೂರು ಕೇಸ್ಗಳು ಫ್ರಾಡ್ ಮಾಡಿ ನಾವೇ ಎ ಸಿ ಕೋರ್ಟ್ ಆದೇಶದ ಹೈಕೋರ್ಟ್ ಹೋಗಿ ಕ್ಯಾನ್ಸಲ್ ಮಾಡಿಸ್ಕೊಂಡು ಬಂದಿದ್ದೀವಿ. ಇದು ಉದ್ದೇಶಪೂರ್ವಕ ಹಣ ಲಂಚ ಪಡ್ಕೊಂಡು ಮಾಡಿರೋ ಕೇಸ್ ಬಿಟ್ರೆ ಬೇರೆ ಯಾವುದೂ ಅಲ್ಲ ಇದು. ಅದರಿಂದ ನೀವು ಒಬ್ಬ ಕಳ್ಳ ಮಾಡಿದ ಕೆಲಸಕ್ಕೆ ಇಷ್ಟು ರೈತರಿಗೆ, ಇಡೀ ತಾಲೂಕು ರೈತರಿಗೆ ತೊಂದರೆ ಕೊಡೋದು ಇದು ಸಮಂಜಸವಲ್ಲ. ಯಾಕಂದ್ರೆ ನೀವು
ಮೊನ್ನೆ ಕೃಷ್ಣ ಬೈರೇಗೌಡರು ವಿಧಾನ ವಿಧಾನಸಭೆ ಬೆಳಗಾಮಲ್ಲಿ ಅನೌನ್ಸ್ ಮಾಡಿದ್ದಾರೆ.
ಅದೇ ಸರ್, ಅದನ್ನೇ ಹೇಳಿದ್ದು ನಾನು ಆಗಲೇ. ಹೌದು ಹೌದು ಸರ್, ಆಗುತ್ತೆ ಸರ್, ದಯಮಾಡಿ ಆಗುತ್ತೆ.
ಸೊ ಅದು ಕಾರ್ಯಗತ ಆಗಬೇಕು. ತಾವುಗಳು ನೀವುಗಳು ಈಗ ಒಂದು ಪ್ರೋಸೆಸ್ ಕೊಟ್ಟಿದ್ದೀರಿ, ಯಾರು ಡಿ ಸಿ ಮುಖಾಂತರ, ನಮ್ಮ ಶಾಸಕರ ಮುಖಾಂತರ.
ಇಲ್ಲ ಇಲ್ಲ ನಾ ಹೌದು ಸರ್,
ಅದು ಕಾರ್ಯಗತ ಆಗಬೇಕಾದ್ರೆ ಈ ಮಾರ್ಚ್ ಒಳಗೆ ಮಾಡ್ಬಿಡಿ ಸರ್. ಯಾಕಂದ್ರೆ ಏಪ್ರಿಲ್ ನಂತರ ನಾವು ಹೊಸ ಲೋನ್ಗೆ ಅಪ್ಲೈ ಮಾಡಬೇಕಾಗತ್ತೆ.
ಹೌದೌದು.
ಪಾಪ ಅರ್ಜಿದಾರರು ಸಣ್ಣ ಸಣ್ಣ ರೈತರು ಇರ್ತಾರೆ, ಅವ್ರಿಗೆ ಲೋನ್ ಸಿಗಲ್ಲ ಈಗ.
ಇಲ್ಲ ಸರ್, ಮುಂದಿನ ಸಭೆಯಲ್ಲಿ ಮಾನ್ಯ ಅಧ್ಯಕ್ಷ
ನಂಜಪ್ಪ.
ಹೇಳಿ.
ಅದು ತಮ್ಮಂದಿರ ಒಂದು ಎರಡು ಎಕರೆ ತೋಟವನ್ನು ನಾವು ತಗೊಂಡೆವು. ಅದರಲ್ಲಿ ಸಿ ಆರ್ ಸಿ ಏನಿರಲಿಲ್ಲ, ಪಾಣಿ ಜಾಗ ಅಂತ. ಅದಕ್ಕೆ ನಾವು ಹದಿನಾರನೇ ಇಸವಿಯಲ್ಲಿ ಅದನ್ನು ನಮ್ಮ ಹೆಸರಿಗೆ ಖಾತಾ ಬದಲಿ ಮಾಡಿ ಲೋನ್ ತೆಗೆದೆವು. ಬದಲಿ ಖಾತಾ ಆಗಿಲ್ಲ, ಕಂದಾಯ ನಿಗದಿಯಾಗಿಲ್ಲ.
ಪಂಚಾಯತ್ ಪಂಚಾಯತ್ ಸರ್.
ಬೇಡ.
ಹೇಳಿದ್ರೆ ಹೇಳಿದೆ ಎಲ್ಲ
ಕೆಲಸ ಅದನ್ನ ಅವ್ರಿಗೆ ಹೇಳೋಂಥದ್ದು ನಾನು ಒಪ್ಪಲ್ಲ. ಇಲ್ಲಿ ಅದು ಪದ್ಧತಿ ಎಲ್ಲ ತೆಗಿಬೇಕು. ಸಾರ್ವಜನಿಕರಿಗೆ ನೀವು ರಿಕ್ವೆಸ್ಟ್ ಕೊಡೋ ರೆಕಾರ್ಡ್ ರೂಮ್ ನಮ್ಮ ಹುಡುಗ ಕೊಡ್ತಾರಲ್ಲ, ಅಲ್ಲಿ ಮೊನೊಪಡೆ ರೆಕಾರ್ಡ್
ಸಾರ್ವಜನಿಕರಿಗೆ ಕೊಡ್ತಾರೆ.
ಅಪ್ಲಿಕೇಶನ್ ಏನು ಕೊಡಿ, ಎರಡು ಕಡೆ ಅಪ್ಲಿಕೇಶನ್ ಕೊಡಿ. ರೆಕಾರ್ಡ್ ರೂಮ್ ಸೆಪರೇಟ್ ಇದೆ, ನಮ್ಮಲ್ಲಿ ಸೆಪರೇಟ್ ಇದೆ. ರೆಕಾರ್ಡ್ ರೂಮಲ್ಲಿ ಅಪ್ಲಿಕೇಶನ್ ಕೊಡಿ.
ರೆಕಾರ್ಡ್ ರೂಮಲ್ಲಿ ಕೊಡಿ.
ಜಾಗನ ನಾನು ಅರವತ್ತೈದನೇ ವರ್ಷದಲ್ಲಿ ಪರ್ಚೇಸ್ ಮಾಡಿದ್ದು, ಅದು ಕರಾರಿದೆ. ಅದು ಎಪ್ಪತ್ತೊಂದು ಎಪ್ಪತ್ತೆರಡರಲ್ಲಿ ಸಿ ಆರ್ ಸಿ ಆಯಿತು. ಆಮೇಲಿಂದ ಅದೇನಾಗಿದೆ ಅಂದ್ರೆ ಆರ್ ಟಿ ಸಿಗೆ ಬರುವ ಜಮಾಬಂದಿಯಲ್ಲಿ.